Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಟೈಮ್ ಬಂದುಬಿಟ್ಟು ಎಂಟು ಗಂಟೆ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೀವಿ, ಯಾಕೆಂದರೆ ನನ್ನ ಮಗಂಗೆ ಸ್ಕೂಲಿಲ್ಲ. ಈ ಕಡೆ ತುಂಬ ಮಳೆ ಬರ್ತಾ ಇರೋ ಕಾರಣ ಸ್ಕೂಲ್ ರಜೆ ಕೊಟ್ಟಿದ್ದಾರೆ. ಸೊ ಇಬ್ಬರು ಎದ್ದು ಬಾಗಿಲು ತೊಳೆದು, ಗೇಟ್ ಹತ್ರ ಎಲ್ಲ ತೊಳೆದು, ನಾನು ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿ ಹೂವು ಇಡೋಷ್ಟರಲ್ಲಿ ನನ್ನ ಮಗ ಓಣಿ ಎಲ್ಲ ತೊಳಿತಾ ಇದ್ದ. ಆಚೆಗಡೆ ಅಂತೂ ತುಂಬಾ ಮಂಜು ಬೀಳ್ತಾ ಇತ್ತು, ಥಂಡಿ, ತುಂಬಾ ಚಳಿ ಇತ್ತು. ಸೊ ನಾನು ಅದನ್ನೆಲ್ಲ ಮುಗಿಸಿ ಒಳಗಡೆ ಬರೋಷ್ಟರಲ್ಲಿ ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕಿದೆ. ನನ್ನ ಮಗ ಎಲ್ಲ ತೊಳೆದು ಓಣಿ ಎಲ್ಲ ಒರೆಸ್ತಾ ಇದ್ದ. ಅಷ್ಟೊತ್ತಿಗೆ ಅವನು ಸ್ವಲ್ಪ ಕೆಲಸ ಮಾಡ್ಕೊಡೋದ್ರಲ್ಲಿ ಹೆಲ್ಪ್ ಮಾಡ್ತಾನೆ, ಸ್ಕೂಲ್ ರಜೆ ಇರೋ ದಿವಸ ಎಲ್ಲ. ಸೊ ಅಷ್ಟರಲ್ಲಿ ನಾನು ಸ್ವಲ್ಪ ಟೀ ಕುಡಿಯೋಣ ಅಂದ್ಬಿಟ್ಟು ತುಂಬ ಚಳಿ ಆಗ್ತಿತ್ತು, ಒಳಗಡೆ ಹೋದೆ. ಮಮ್ಮಿ ನಂಗೆ ಸ್ವಲ್ಪ ಟೀ ಕೊಡ್ರಿ ಅಂತ ಬಂದ. ಕೊಡಲ್ಲ ಅಂದರೆ ತುಂಬ ಚಳಿ ಇತ್ತಲ್ಲ, ಸ್ವಲ್ಪ ಕೊಡ್ರಿ ಮಮ್ಮಿಯಿಂದ. ಸರಿ ಅಂದ್ಬಿಟ್ಟು ಇಬ್ರಿಗೂ ಒಂದೊಂದು ಗ್ಲಾಸಿಗೆ ಟೀ ಹಾಕಿದೆ. ನೋಡಿ ಫ್ರೆಂಡ್ಸ್, ಟೀ ಗ್ಲಾಸಲ್ಲೇ ಕಾಂಪ್ರಮೈಸ್ ಇಲ್ಲ, ಅದು ಅವನ ಗ್ಲಾಸು, ಇದು ನನ್ನ ಗ್ಲಾಸು. ಇಬ್ಬರು ಸ್ವಲ್ಪ ಟೀ ತೊಗೊಂಡು ಕುಡ್ಕೊಂಡು ಕೂತಿದ್ವಿ. ಸ್ವಲ್ಪ ಬಿಸ್ಕೆಟ್ ಇತ್ತು ಜೊತೆಗೆ, ಬಿಸ್ಕೆಟ್ ತಿನ್ಕೊಂಡು ಟೀ ಕುಡ್ಕೊಂಡು ಕೂತಿದ್ವಿ. ಹೀಗೆ ಏನೇನೋ ತಮಾಷೆ ಮಾಡ್ತಾಯಿದ್ದ. ನಾನು ಹೇಳ್ತಾಯಿದ್ದೆ, ಈ ಥರ ಕಾಫಿ ಟೀ ಕುಡಿಬಾರ್ದಪ್ಪ ಮಕ್ಕಳು ಅಂತ ಹೇಳ್ತಾಯಿದ್ದೆ. ಇವತ್ತೊಂದಿನ ಮಮ್ಮಿಯಿಂದ, ಸರಿ ಇವತ್ತೊಂದಿನ ಕುಡಿ ಅಂದ್ಬಿಟ್ಟು ಇಬ್ಬರು ಮಾತಾಡ್ತಾ ಕೂತಿದ್ವಿ. ಸೊ ಇಬ್ಬರು ಮಾತಾಡಿದ್ದೆಲ್ಲ ಆದಮೇಲೆ ತಲಾಟೆ ಅವನು, ಜಾಸ್ತಿ ತಲಾಟೆ ಅವನು ನನ್ನ ಹತ್ರ ಮಾತ್ರ. ಏನೇನೋ ಹಿಂಗೆ ತಮಾಷೆ ಮಾಡೋದು, ರೇಗಿಸೋದು ಮಾಡ್ತಾ ಇರ್ತಾನೆ. ಎಲ್ಲರೂ ಹೇಳ್ತಾರೆ ತುಂಬ ಸೈಲೆಂಟು ಸೈಲೆಂಟು ವೈದ್ಯ ಅಂತ, ಆದರೆ ತುಂಬ ತಲಾಟೆ ಫ್ರೆಂಡ್ಸ್, ಜಾಸ್ತಿ ಮಾತಾಡ್ತಾನೆ. It's okay. ಅವನ ಹತ್ರ ಫೋನ್ ಮಾಡ್ತಾಯಿದ್ದೆ ನಾನು, ಅದು ಇದು ತಮಾಷೆ ಮಾಡ್ತಿದ್ದೆ, ರೇಗಿಸ್ತಿದ್ದ. ಬಿಸಿ ಬಿಸಿ ಟೀ ಕುಡಿತಾ ಟೀ ನಾನು ಬಿಸ್ಕೆಟ್ ತಿಂತಾ ಕೂತಿದ್ದೆ. ಟೀನೆಲ್ಲ ಕುಡ್ದಿದ್ದಾಯಿತು ಅನ್ನೋಷ್ಟರಲ್ಲಿ ಒಂದು ರೀಲ್ಸ್ ಮಾಡೋಣ ಅಂತ ಜ್ಞಾಪಿಸ್ಕೊಂಡೆ. ರೀಲ್ಸ್ ಮಾಡೋಕ್ಕೆ ಹೆಲ್ಪ್ ಮಾಡು ಅಂದೆ. ಇಲ್ಲ ಹಂಗೆ ಹಿಂಗೆ ಅಂತಿದ್ದ. ಸರಿ ಅಂದ್ಬಿಟ್ಟು ನಾನೊಂದು ರೀಲ್ಸ್ ಮಾಡಿಕೊಂಡೆ ಫ್ರೆಂಡ್ಸ್. ಈ ರೀಲ್ಸು ಯೂಟ್ಯೂಬ್ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಅದಾದಮೇಲೆ ಅಡುಗೆ ಮನೆಗೆ ಹೋದೆ, ಅಲ್ಲೂ ಬಂದು ತಲಾಟೆ ಮಾಡ್ತಿದ್ದ. ಸರಿ ಅಂದ್ಬಿಟ್ಟು ಅಲ್ಲೊಂದು ರೀಲ್ಸ್ ಮಾಡಿಕೊಂಡೆ, ಕಾಮಿಡಿಯಾಗಿ ಒಂದು ರೀಲ್ಸ್ ಮಾಡಿಕೊಂಡೆ ಫ್ರೆಂಡ್ಸ್. ಇಬ್ಬರು ಹಂಗೆ ರೀಲ್ಸ್ ಮಾಡ್ತಾ ಕೂತಿದ್ವಿ. ಆಮೇಲೆ ತಿಂಡಿ ಮಾಡೋಣ ಅಂತ ಹಂಗೆ ಜ್ಞಾಪಿಸ್ಕೊಂಡೆ. ಸರಿ ಅಂದ್ಬಿಟ್ಟು ತಿಂಡಿ ಮಾಡಬೇಕು ಅಂದ್ಬಿಟ್ಟು ಅವನ್ನ ಕಳಿಸಿ ಅವ್ನು ಸ್ನಾನಕ್ಕೆ ಹೋದ. ನಾನು ತಿಂಡಿ ಮಾಡೋಣ ಅಂತ ಅಡುಗೆ ಮನೆಗೆ ಬಂದು ಗ್ಯಾಸ್ ಸ್ಟವ್ನೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡಿಕೊಂಡು ಶೆಲ್ಫೆಲ್ಲ ಒರೆಸಿ ಸಿಂಕೆಲ್ಲ ಒರೆಸ್ಕೊಂಡು ತಿಂಡಿ ರೆಡಿ ಮಾಡ್ಕೊತಾ ಇದ್ದೆ ಫ್ರೆಂಡ್ಸ್. ಅಡುಗೆ ಮನೆ ಸ್ಟವ್ ಕ್ಲೀನ್ ಮಾಡೋಣ ಅಂತ ಬಂದರೆ ಅಕ್ಕಪಕ್ಕ ಇರೋ ಶೆಲ್ಫು, ಸಿಂಕು, ಟೈಲ್ಸು ಅದೆಲ್ಲ ಕ್ಲೀನ್ ಮಾಡ್ಕೊಬೇಕು ಅನಿಸುತ್ತೆ, ಮಾಡ್ಕೊಳ್ಳೇಬೇಕು. ಯಾಕಂದರೆ ಕ್ಲೀನಾಗಿರೋದೇ ಇಂಪಾರ್ಟೆಂಟು ಫ್ರೆಂಡ್ಸ್. ಕ್ಲೀನಾಗಿದ್ದರೆ ಆರೋಗ್ಯಕ್ಕೂ ಒಳ್ಳೆಯದು, ಮನೆಗೂ ಒಳ್ಳೆಯದು. ಸರಿ, ಕ್ಲೀನಿಂಗ್ ಎಲ್ಲ ಮುಗೀತು. ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಶೆಲ್ಫೆಲ್ಲ ಒರೆಸ್ದೆ, ಲೈಟ್ ಆಫ್ ಮಾಡಿ ಚಪಾತಿ ಮಾಡೋಣ ಅಂತ ಗೋಧಿ ಹಿಟ್ಟು ತೊಗೊಂಡು ಕಲಿಸ್ತಾ ಇದ್ದೀನಿ ಫ್ರೆಂಡ್ಸ್. ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟು ಜೊತೆಗೆ ಏನು ಮಾಡೋದು ಅಂತ ನೆನೆಸ್ಕೊತಾ ಇದ್ದೆ. ತರಕಾರಿ ಎಲ್ಲ ಏನೂ ಇರಲಿಲ್ಲ. ಸೊ ಈರುಳ್ಳಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಈರುಳ್ಳಿನ ಸಿಪ್ಪೆ ತೆಗಿಯೋಕೆ ನನ್ನ ಮಗಂಗೆ ಕೊಟ್ಟಿದ್ದೀನಿ. ಅವನು ಈರುಳ್ಳಿ ಸಿಪ್ಪೆ ತೆಗಿತಾ ಇದ್ದಾನೆ. ಅಷ್ಟರಲ್ಲಿ ನಾನು ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟು ಚೆನ್ನಾಗಿ ನಾದಿ ಒಂದು ಹತ್ತು ನಿಮಿಷ ನೆನಿಬೇಕದು, ಸೈಡಿಗೆ ಎತ್ತಿಟ್ಕೊಂಡು ಅಷ್ಟರಲ್ಲಿ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊತೀನಿ.
ಚಪಾತಿಗೆ ಈರುಳ್ಳಿ ಪಲ್ಯ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ. ಸಿಂಪಲಾಗಿ ತರಕಾರಿ ಏನೂ ಇಲ್ದಲೇ ಇರೋ ಟೈಮಲ್ಲಿ ಇಷ್ಟು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈರುಳ್ಳಿ ಪಲ್ಯ ಚಪಾತಿ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ. ಕೆಂಪಗಾಗೋವರೆಗೂ ಚೆನ್ನಾಗಿ ಹುರಿದ್ಬಿಟ್ಟು ಅದಕ್ಕೆ ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಕಾಯಿ ತುರಿ ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ಈರುಳ್ಳಿ ಪಲ್ಯ ರೆಡಿ. ಜೊತೆಗೆ ಚಪಾತಿನೂ ರೆಡಿಯಾಗಿದೆ. ಹತ್ತು ನಿಮಿಷ ನೆನೆಯೋಕೆ ಚೆನ್ನಾಗಿ ನೆಂದಿರುತ್ತೆ. ಸೊ ಪಲ್ಯ ಮಾಡಿ ಸೈಡ್ಗಿಟ್ಟು ಈಗ ಚಪಾತಿ ಲಟ್ಸೋಣ. ಈಗ ಚಪಾತಿ ಲಟ್ಸ್ತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಈರುಳ್ಳಿ ಪಲ್ಯಕ್ಕೆ ಲಾಸ್ಟಿಗೆ ಕಾಯಿ ತುರಿ ಕೊತ್ತಂಬರಿ ಆ್ಯಡ್ ಮಾಡಬೇಕು. ಅದು ಅಷ್ಟೇ, ಇನ್ನು ಬಿಸಿ ಮಾಡೋಂಗಿಲ್ಲ ಕಾಯಿ ತುರಿ ಹಾಕಿದ್ಮೇಲೆ. ಈಗ ಚಪಾತಿ ಅರ್ದಿದ್ದಾಯಿತು. ಈಗ ಚಪಾತಿ ಬೇಯಿಸಿ ಎರಡೂ ಕಡೆ ಕ್ಲೀನಾಗಿ ಬೇಯಿಸಿ ಈಗ ಎಣ್ಣೆ ಸುರುವಿ ಮೇಲೆಲ್ಲ ಎರಡೂ ಕಡೆ ಚೆನ್ನಾಗಿ ಬೇಯಿಸಿ ಚಪಾತಿ ಮತ್ತು ಈರುಳ್ಳಿ ಪಲ್ಯ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇನ್ನು ತಿಂಡಿ ತಿನ್ನೋದಷ್ಟೇ ಬಾಕಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಹೀಗೆ ನನ್ನ ವ್ಲಾಗ್ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.